ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ಮಾಂಗಲ್ಯೇ ಕಥೆಯ 30ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಭಾರವಾದ ಮನಸ್ಸನ್ನು ಹೊತ್ತು ಮನೆಗೆ ಬಂದವಳಿಗೆ ಆಘಾತಕಾರಿಯಾದಂತಹ ಸುದ್ದಿಯೊಂದು ಕಾದಿತ್ತು. ಮನೆ ಮಂದಿಯೆಲ್ಲ ಸಂಭ್ರಮದಿಂದ ಕೂತು ಟೇಬಲ್ ಮುಂದೆ ಚದುರಿ ಹಾಕಿದ್ದ ಫೋಟೋಗಳನ್ನು ನೋಡುತ್ತಿದ್ದರು. ಅವರ ಮುಖದಲ್ಲಿ ಕಳೆ ಕಟ್ಟಿರುವ ಸಂಭ್ರಮ, ಖುಷಿ ಯಾಕೆಂದು ಕ್ಷಣ ಮಾತ್ರದಲ್ಲಿ ತಿಳಿಯಲಿಲ್ಲ ಅವಳಿಗೆ. ಆದರೆ ಯಾವುದರಲ್ಲೂ ಆಸಕ್ತಿ ಇಲ್ಲದ ಮುದ್ದಿನ ತಮ್ಮ ಪ್ರಣವ್ ಮಾತ್ರ ತನ್ನ ಪಾಡಿಗೆ ತಾನು ಫೋನ್ ಹಿಡಿದು ಕೂತಿದ್ದ. ಅವಳು ಮನೆ ಒಳಗೆ ಕಾಲಿಡುತ್ತಿದ್ದ ಹಾಗೆ ಅವಳತ್ತ ಓಡಿ ಬಂದ ಮೇಘರವರು, ಗಮ್ಯ, ಎಲ್ಲೇ ಹೋಗಿದ್ದೆ ಬೆಳಿಗ್ಗೆ ಬೆಳಿಗ್ಗೆನೆ? ಸರಿ ಸರಿ ಬಾ ಬಾ ಎಂದು ಅವಳ ಕೈಯನ್ನು ಹಿಡಿದೆಳೆದರು. ಆದರೆ ಚಿಕ್ಕಮ್ಮ, ಯಾಕೆ ಮನೆಯವರೆಲ್ಲ ಯಾರ ಫೋಟೋ ನೋಡ್ತಾ ಇದ್ದಾರೆ? ಧಾರಿಣಿ ಪ್ರಣವ್ ಮದುವೆ ಫೋಟೋಸಾ? ಕೇಳಿದಳು. ಆದರೆ ಮಾತಿನಲ್ಲಿ ಸತ್ವ ಇಲ್ಲ. ಇಲ್ಲಮ್ಮ, ಮುಂದಿನ ವಾರ ನಿನ್ನನ್ನು ನೋಡೋಕೆ ಹುಡುಗನ ಕಡೆಯವರು ಬರ್ತಾ ಇದ್ದಾರೆ. ನೀನು ಈ ಮದುವೆಗೆ ಒಪ್ಪಿ ಇದ್ದೀಯ ಅನ್ನೋ ಖುಷಿಗೆ ನಿಮ್ಮ ಅಪ್ಪ ಈಗಾಗಲೇ ಹುಡುಗನ ಕಡೆಯವರಿಗೆ ಮಾತು ಕೊಟ್ಟಿದ್ದಾರೆ. ಇದೆಲ್ಲ ಅವನದ್ದೇ ಫೋಟೋ, ನೋಡೋದಕ್ಕೆ ತುಂಬ ಮುದ್ದಾಗಿದ್ದಾನೆ ಕಣೆ. ತುಂಬ ದೊಡ್ಡ ಪಾರ್ಟಿ, ಬಾಬಾ ನೀನೇ ನೋಡುವೆಯಂತೆ ಎಂದವರ ಮಾತು ಕೇಳಿ ಕುಸಿದು ಹೋದಳು ಗಮ್ಯ. ಈಗಷ್ಟೇ ಹೃದಯದ ಮೇಲೆ ಬಹಳ ದೊಡ್ಡ ಬರೆ ಬಿದ್ದಿತ್ತು. ಅದು ಸುಧಾರಿಸಿಕೊಳ್ಳುವ ಮುನ್ನವೇ ಇನ್ನೊಂದು ದೊಡ್ಡ ಬರೆ. ಹೇಗೆ ತಾನೇ ಸಹಿಸಿತು ಅವಳ ಮನ? ಚಿಕ್ಕಮ್ಮ, ಏನು ಹೇಳ್ತಾ ಇದ್ದೀರಾ ನೀವು? ಕೇಳಿದಳು ಆಘಾತದಿಂದ. ನಿಜಾನೇ ಹೇಳ್ತಾ ಇದ್ದಾಳಮ್ಮ. ಹುಡುಗನ ಹೆಸರು ಆದಿತ್ಯ ಅಂತ. ಹುಡುಗ ಬೇರೆ ಯಾರೂ ಅಲ್ಲ, ನಿನ್ನ ತಂದೆ ಬಿಸ್ನೆಸ್ ಪಾರ್ಟ್ನರ್ ಮಗ. ಒಂದ್ಸಲ ನೀನು ನೋಡು ಹುಡುಗನ ಫೋಟೋನ ಎಂದ ನೀಲಾರವರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅಷ್ಟರಲ್ಲಿ ರಾಮ್ರವರ ಆಗಮನವೂ ಆಗಿತ್ತು. ಹೌದು ಪುಟ್ಟ, ರಾಮದೇವ್ ದೇಶಪಾಂಡೆ ಅವರ ಮಗ ಆದಿತ್ಯ ದೇಶಪಾಂಡೆ ಆಸ್ಟ್ರೇಲಿಯಾದಲ್ಲಿರೋದು. ಮುಂದಿನ ವಾರನೇ ಇಂಡಿಯಾಗೆ ಬರ್ತಾ ಇದ್ದಾನೆ ನಿನ್ನನ್ನು ನೋಡೋದಕ್ಕೆ ಅಂತ. ಅವನಿಗೆ ಈಗಾಗಲೇ ನೀನು ಇಷ್ಟ ಆಗಿದ್ದೀಯ. ನಮಗೂ ಹುಡುಗ ತುಂಬ ಹಿಡಿಸಿಬಿಟ್ಟಿದ್ದಾನೆ. ನೀನು ನನ್ನ ಮಾತನ್ನು ತಳ್ಳಿ ಹಾಕೋ ಮಗಳಲ್ಲ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕೆ ನಾನು ಅವರಿಗೆ ಮಾತು ಕೊಟ್ಟಿರೋದು. ಯಾಕಂದರೆ ನನ್ನ ಮಗಳ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಎಂದು ಸಲೀಸಾಗಿ ಅವರು ಹೇಳುವಾಗ ಗಮ್ಯಾಳಿಗೆ ಒಂದು ಕಡೆ ದುಃಖ, ಇನ್ನೊಂದು ಕಡೆ ತಂದೆಯ ಮೇಲೆ ಕೋಪ ಎಲ್ಲವೂ ಒಮ್ಮೆಲೆ ಭುಗಿಲೆದ್ದಿತು. ರಭಸದಿಂದ ಹರಿಯುವ ನದಿಗೆ ಎಷ್ಟು ದೊಡ್ಡ ಅಣೆಕಟ್ಟು ಕಟ್ಟಿದರೂ ಅದರ ಅಲೆಗಳ ರಭಸಕ್ಕೆ ಎಂತಹ ಅಣೆಕಟ್ಟು ಆದರೂ ಒಡೆಯಲೇಬೇಕು. ಇಷ್ಟು ಹೊತ್ತಿನ ತನಕ ತಾಳ್ಮೆಯಿಂದ ಇದ್ದವಳ ತಾಳ್ಮೆಯ ಕಟ್ಟೆ ಒಡೆಯಿತು.
Stop it dad, ಯಾರನ್ನ ಕೇಳಿ ಮಾತು ಕೊಟ್ರಿ? ಮದುವೆ ಆಗೋಳು ನಾನು, ಆ ಹುಡುಗನ ಜೊತೆ ಲೈಫ್ ಲಾಂಗ್ ಇರಬೇಕಾದವಳು ನಾನು. ಹಾಗಿದ್ದಾಗ ನೀವು ಹೇಗೆ ನಿಮಗೆ ಇಷ್ಟ ಬಂದ ಹಾಗೆ ಮಾತು ಕೊಟ್ರಿ? ಬರೀ ನಿಮ್ಮ ಇಷ್ಟ ಕಷ್ಟ ನೋಡ್ಕೊಂಡ್ರೆ ಸಾಕಾ? ನನ್ನ ಇಷ್ಟ ಕಷ್ಟ ಬೇಡವಾ? ನನಗೆ ಈ ಮದುವೆ ಇಷ್ಟ ಇಲ್ಲ ಎಂದು ಸುರಿದವಳೇ ಒತ್ತರಿಸಿ ಬರುತ್ತಿದ್ದ ಅಳುವನ್ನ ತಡೆ ಹಿಡಿಯಲು ಆಗದೆ ತನ್ನ ಕೋಣೆಯತ್ತ ಓಡಿದರೆ ಮನೆ ಮಂದಿ ಎಲ್ಲರ ಮುಖದಲ್ಲೂ ಮೂಡಿದ್ದ ನಗು ಮರೆಯಾಗಿ ಗಾಬರಿ ಆವರಿಸಿಕೊಂಡು ಬಿಟ್ಟಿತು. ಆಶ್ಚರ್ಯದಿಂದ ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರೆ ವಿನಃ ತುಟಿ ಬಿಚ್ಚಿ ಯಾರೂ ಮಾತನಾಡಲಿಲ್ಲ. ಧಾರಿಣಿಯು ಅಲ್ಲೇ ನಿಂತು ಎಲ್ಲವನ್ನೂ ಗಮನಿಸುತ್ತಿದ್ದಳು. ಅವಳಿಗೂ ಗಮ್ಯಳ ಮಾತು ಸರಿ ಅನ್ನಿಸಿತು. ಅಲ್ಲಿ ತನಕ ಸಂಬಂಧವೇ ಇಲ್ಲದಂತೆ ತನ್ನ ಪಾಡಿಗೆ ತಾನು ಸುಮ್ಮನೆ ಕೂತಿದ್ದ ಪ್ರಣವ್ ಎದ್ದು ನಿಡುದಾದ ಉಸಿರೊಂದನ್ನು ಹೊರಚೆಲ್ಲಿ, ಇದಕ್ಕೇನೆ ಹೇಳೋದು, ಹೇಳ್ದೆ ಕೇಳ್ದೆ ಯಾರಿಗೂ ಮಾತು ಕೊಡಬಾರ್ದು ಅಂತ. ಮಾತೇ ಮುತ್ತು ಮಾತೇ ಮೃತ್ಯು ಅನ್ನೋ ಗಾದೆನೇ ಇದೆ. ಮಾತು ಕೊಟ್ಟ ಮೇಲೆ ಅದನ್ನು ಉಳಿಸಿಕೊಳ್ಳಲೇಬೇಕಾಗುತ್ತೆ. ಆದರೆ ಮಾತನ್ನು ಉಳಿಸಿಕೊಳ್ಳೋ ಭರದಲ್ಲಿ ಮಾತಿಗೆ ಕಟ್ಟು ಬಿದ್ದು ಬಲಿಯಾಗೋ ಜೀವಗಳು ಜೀವನ ಪೂರ್ತಿ ಕೊರಗ್ತಾನೆ ಸಾಯ್ಬೇಕಾಗುತ್ತೆ. ಗಮ್ಯನ ವಿಷಯದಲ್ಲಿ ತಪ್ಪು ಮಾಡಿಬಿಟ್ರಿ ದೊಡ್ಡಪ್ಪ ನೀವು. ಹುಡುಗ ಅವಳಿಗೆ ಇಷ್ಟನೇ ಇಲ್ವಂತ ಒಂದು ಮಾತು ಕೂಡ ಕೇಳದೆ ಅದು ಹೇಗೆ ನೀವು ನೀವೇ ಅವಳ ಜೀವನದ ನಿರ್ಧಾರನ ತೆಗೊಂಡ್ರಿ? ಮಕ್ಕಳನ್ನು ಹುಟ್ಟಿಸಿದ್ರಿ ಅನ್ನೋ ಒಂದೇ ಒಂದು ವಿಷಯಕ್ಕೆ ಅವರ ಜೀವನದಲ್ಲಿ ನಿಮಗೆ ಇಷ್ಟ ಬಂದ ಹಾಗೆ ತೀರ್ಮಾನನ ತೆಗೊಳ್ಳೋ ಹಕ್ಕು ನಿಮಗಿಲ್ಲ. ನಮಿಗೂ ಬುದ್ಧಿ ಇದೆ, ಸ್ವಂತ ನಿರ್ಧಾರ ತೆಗೊಳ್ಳೋ ಕೆಪಾಸಿಟಿ ಇದೆ. ಇದನ್ನೆಲ್ಲ ನಿಮಗೆ ಹೇಳಿ ಏನು ಪ್ರಯೋಜನ ಹೇಳಿ? ನಿಮ್ಮಿಂದಾಗಿ ನಾವುಗಳು ಅನುಭವಿಸಬೇಕು ಎಂದವರು ಕೊನೆಯ ಮಾತುಗಳನ್ನು ಆಡುವಾಗ ಅವನ ಕಣ್ಣುಗಳು ಧಾರಿಣಿಯ ಮೇಲೆ ಹೋಗಿತ್ತು. ತನ್ನ ಮಾತಿಗೆ ಪೂರ್ಣ ವಿರಾಮ ಹಾಕಿದವನು ಅಲ್ಲಿ ನಿಲ್ಲದೆ ತನ್ನ ಕೋಣೆಯತ್ತ ಹೆಜ್ಜೆ ಹಾಕಿದ. ಮೊಟ್ಟ ಮೊದಲ ಬಾರಿಗೆ ಅವನಾಡಿದ ಮಾತಿನ ಮೇಲೆ ಧಾರಿಣಿಗೆ ಗೌರವ ಹುಟ್ಟಿತ್ತು. ಅವನಾಡಿದ ಮಾತು ಅಕ್ಷರಶಃ ಸತ್ಯವೆಂದು ಅವಳ ಅಂತರ್ಮನ ನುಡಿಯಿತು. ಪ್ರಣವ್ ಹೇಳಿದ್ದು ಸರಿಯಾಗಿದೆ ರಾಮ್, ನೀವು ಗಮ್ಯನ ವಿಷಯದಲ್ಲಿ ದುಡುಕಿ ನಿರ್ಧಾರ ತೆಗೋಬಾರ್ದಿತ್ತು ಎಂದರು ಆಕ್ಷೇಪದಿಂದ ನೀಲಾರವರು. ಹೌದು ಬಾವ, ಒಂದ್ಸಲ ಅವಳ ಹತ್ರನೂ ಮಾತಾಡಿ ಆಮೇಲೆ ಹುಡುಗನ ಕಡೆಯವರ ಹತ್ರ ಮಾತಾಡಬೇಕಿತ್ತು ಎಂದು ತನ್ನ ಮಾತನ್ನು ಹೊರಹಾಕಿದರು ಮೇಘ. ತಪ್ಪಿನ ಅರಿವಾಗಿ ತಲೆ ತಗ್ಗಿಸಿ ನಿಂತು ಬಿಟ್ಟರು ರಾಮ್. ಧಾರಿಣಿ ತುಟಿ ಬಿಚ್ಚಲು ಹೋಗಲಿಲ್ಲ. ಅವಳ ಕಣ್ಣುಗಳು ಗಮ್ಯಾಳ ಕೊಠಡಿಯತ್ತಲೇ ಹೋಗುತ್ತಿತ್ತು. ಆ ಮನೆಗೆ ಬಂದ ನಂತರ ಅವಳ ಸ್ವಭಾವದ ಪೂರ್ವ ಪರಿಚಯ ಅವಳಿಗೆ ಆಗಿತ್ತು. ದುಡುಕಿ ಎಲ್ಲಿ ಅನಾಹುತ ಮಾಡಿಕೊಂಡು ಬಿಡುತ್ತಾಳೋ ಎಂಬ ಆತಂಕ ಕಾಡಿದಾಗ ತಕ್ಷಣ ಅವಳ ಕಾಲುಗಳು ಕೋಣೆಯತ್ತ ಹೋದವು. ತಲೆದಿಂಬನ್ನ ಎದೆಗೆ ಅಪ್ಪಿಕೊಂಡು ಜೋರಾಗಿ ಅಳುತ್ತಾ ಬಿಕ್ಕಳಿಸುತ್ತಿದ್ದಳು ಗಮ್ಯ. ಮೊದಲ ಬಾರಿಗೆ ಮೊಂಡ ಹುಡುಗಿಯ ಮನದಲ್ಲಿ ಅನುರಾಗ ಮೂಡಿತ್ತು. ಆದರೆ ಆ ಅನುರಾಗ ಕುಡಿ ಒಡೆದು ಹೆಮ್ಮರವಾಗಿ ಬೆಳೆಯುವ ಮೊದಲೇ ಕಮರಿ ಹೋಗಿತ್ತು.
ಒಂದು ಕಡೆ ಪ್ರೇಮ ವೈಫಲ್ಯ, ಇನ್ನೊಂದು ಕಡೆ ಮದುವೆಯ ಪ್ರಸ್ತಾಪ. ಅಡಕತ್ತರಿಗೆ ಸಿಕ್ಕಿಕೊಂಡ ಹಾಗಾಗಿತ್ತು ಅವಳಿಗೆ. ಅವಳು ಅಳುತ್ತಿರುವ ಸದ್ದು ಬಾಗಿಲ ಬಳಿಯ ಮರೆಯಲ್ಲಿ ನಿಂತಿದ್ದ ಧಾರಿಣಿಯ ಕಿವಿಗೂ ಬಿದ್ದಿತ್ತು. ದುಃಖದ ಹೊತ್ತಿನಲ್ಲಿ ಆ ವ್ಯಕ್ತಿಗೆ ಸಾಂತ್ವನದ ಮಾತುಗಳ ಅವಶ್ಯಕತೆ ಇರುತ್ತೆ ಎಂಬುದನ್ನ ಚೆನ್ನಾಗಿ ಬಲ್ಲಳು ಅವಳು. ಸಾಂತ್ವನದ ಮಾತುಗಳು ಸಮಸ್ಯೆಗೆ ಪರಿಹಾರವನ್ನ ನೀಡದೆ ಹೋದರೂ ಕಮರಿ ಹೋದ ಮನಸ್ಸಿಗೆ ಚೈತನ್ಯವನ್ನ ಖಂಡಿತ ತುಂಬುತ್ತದೆ. ಬಾಗಿಲ ಬಳಿಯಲ್ಲಿ ನಿಂತವಳು ಡೋರ್ ನಾಕ್ ಮಾಡಿ ಒಳಗಡೆ ಬರಬಹುದಾ ಕೇಳಿದಳು. ಅವಳತ್ತ ಬಿಕ್ಕಳಿಸುತ್ತಲೇ ಓರನೋಟ ಬೀರಿದ ಗಮ್ಯ ತುಟಿ ಬಿಚ್ಚಲಿಲ್ಲ. ಧಾರಿಣಿ ಕೂಡ ಅವಳ ಅನುಮತಿಗೆ ಕಾಯಲಿಲ್ಲ. ನೇರವಾಗಿ ಮುಂದಡಿ ಇಟ್ಟವಳು ಅವಳ ಪಕ್ಕ ಕೂತು ತಲೆ ನೇವರಿಸಿದಳು. ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದೀರಾ? ಅದಕ್ಕೆ ಮಾವ ನೋಡಿದ ಹುಡುಗನನ್ನ ಬೇಡ ಅಂತಿದ್ದೀರಾ? ಮನಸ್ಸಲ್ಲಿ ಬೇರೆ ಯಾರೋ ಮನೆ ಮಾಡಿ ಕೂತಿದ್ದಾಗ ಅವರನ್ನ ಸರಿಸಿ ಆ ಜಾಗನ ಬೇರೆಯವರಿಗೆ ಬಿಟ್ಟುಕೊಡೋಕೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಹೇಳಿ, ಯಾರನ್ನಾದ್ರೂ ಪ್ರೀತಿಸ್ತಿದ್ದೀರಾ ಕೇಳಿದಳು ಮೆನುಧ್ವನಿಯಿಂದ. ಅದೇಕೋ ಅವಳ ಸ್ಪರ್ಶ, ನವಿರು ಮಾತು ಕೇಳಿ ಗಮ್ಯಳಿಗೆ ತೀರಿಕೊಂಡಿರುವ ತನ್ನಮ್ಮನೇ ನೆನಪಿಗೆ ಬಂದು ಬಿಟ್ಟರು. ಅದೇಕೋ ಅವಳ ಬಳಿ ಎಲ್ಲವನ್ನು ಹೇಳಿ ಅತ್ತು ಬಿಡೋಣ ಅನ್ನಿಸಿತು. ಆದರೆ ಹೇಳುವುದಾದರೂ ಹೇಗೆ? ಇಷ್ಟಕ್ಕೂ ಅವನಿಗೆ ತನ್ನ ಮೇಲೆ ಒಲವಿಲ್ಲ ಅಲ್ಲವೇ? ಮತ್ತೆ ಮುದುಡಿತು ಅವಳ ಮನ. ಯಾಕೀ ಮೌನ? ನಿಮ್ಮ ಮನಸ್ಸಲ್ಲಿ ಬೇರೆ ಯಾರಾದರೂ ಇದ್ದಾರಾ? ಹಾಗಿದ್ರೆ ಹೇಳಿಬಿಡಿ ಗಮ್ಯ, ಮನೆಯವರ ಹತ್ರ ನಾನು ಮಾತಾಡ್ತೀನಿ ಎಂದಳು ಧಾರಿಣಿ ಅವಳ ಮೌನವನ್ನ ಕಂಡು. ತಕ್ಷಣ ಎದ್ದು ಕೂತವಳು, ಇಲ್ಲ, ನನ್ನ ಮನಸ್ಸಲ್ಲಿ ಯಾರೂ ಇಲ್ಲ. ಆದರೆ ನನಗೆ ಇಷ್ಟು ಬೇಗ ಮದುವೆ ಆಗೋಕೆ ಇಷ್ಟ ಇಲ್ಲ. ಮದುವೆ ಬಗ್ಗೆ ನನಗೆ ನನ್ನದೇ ಆದ ಕನಸುಗಳಿದೆ. ಇದು ನನ್ನ ಜೀವನದ ಪ್ರಶ್ನೆ, ನನ್ನ ಭವಿಷ್ಯದ ಪ್ರಶ್ನೆ. ಡ್ಯಾಡ್ ಹೇಳಿದ್ರು ಅನ್ನೋ ಕಾರಣಕ್ಕೆ ಅಥವಾ ಮನೆಯವರ ಖುಷಿಗೋಸ್ಕರನೂ ನಾನು ನನ್ನ ಜೀವನನ ಹಾಳು ಮಾಡ್ಕೊಳ್ಳೋಕೆ ತಯಾರಿಲ್ಲ. ಅಪ್ಪನ ಮಾತನ್ನು ಉಳಿಸೋಕೆ ಹೋಗಿ ನನ್ನ ಜೀವನನ ಹಾಳು ಮಾಡ್ಕೊಳ್ಳೋಕೆ ನಾನೇನು ಪ್ರಣವ್ ಅಲ್ಲ ಎಂದಳು ಕೋಪ ದುಃಖ ಬೆರೆತ ಧ್ವನಿಯಲ್ಲಿ. ಅದೇಕೋ ಅವಳ ಕೊನೆಯ ಮಾತು ಧಾರಿಣಿಯನ್ನ ಬಹುವಾಗಿ ನೋಯಿಸಿದವು. ಒಂದಂತೂ ಅವಳಿಗೆ ಸ್ಪಷ್ಟವಾಯಿತು, ಅವನು ಕೂಡ ತನ್ನಂತೆಯೇ ಮಾತಿಗೆ ಕಟ್ಟು ಬಿದ್ದು ಮದುವೆಯಾಗಿದ್ದಾನೆ ಎಂದು. ಒಟ್ಟಿನಲ್ಲಿ ಅವನು ಕೂಡ ತನ್ನದೇ ದೋಣಿಯ ಪಯಣಿಗ. ಅವಳ ಮುಖದಲ್ಲಿ ಶುಷ್ಕ ನಗೆ ಮೂಡಿ ಮಾಯವಾಯಿತು. ನಿಮ್ಮ ಮಾತನ್ನು ಒಪ್ಕೊಳ್ತೀನಿ, ಆದರೆ ಒಂದಂತೂ ಹೇಳಬಲ್ಲೆ, ಯಾರದ್ದೋ ಮಾತಿಗೆ ಕಟ್ಟು ಬಿದ್ದು ಮದುವೆಗೆ ಒಪ್ಕೋಬೇಡಿ. ನೀವು ಆ ಹುಡುಗನ ಜೊತೆ ಖುಷಿಯಾಗಿರ್ತೀರಂತ ಅನ್ನಿಸಿದ್ರೆ ಮಾತ್ರ ಮದುವೆಗೆ ಒಪ್ಪಿಗೆ ಕೊಡಿ. ಯಾಕಂದ್ರೆ ಒಂದ್ಸಲ ಮದುವೆ ಆದರೆ ಅಲ್ಲಿಗೆ ಮುಗೀತು. ಇಷ್ಟನೋ ಕಷ್ಟನೋ ನಗುಮುಖದ ಮುಖವಾಡ ಹೊತ್ಕೊಂಡು ತಿರುಗಾಡಬೇಕಾಗುತ್ತೆ ಎಂದಳು ತನ್ನದೇ ಜೀವನವನ್ನ ಕಲ್ಪಿಸಿಕೊಂಡು. ಈಗಲೂ ಹುಡುಗಿ ತುಟಿ ಬಿಚ್ಚಲಿಲ್ಲ. ಅವಳ ಭುಜವನ್ನ ಒತ್ತಿ ಹಿಡಿದು ಕಣ್ಣಲ್ಲೇ ಧೈರ್ಯ ತುಂಬಿದ ಧಾರಿಣಿ ಅಲ್ಲಿಂದ ಹೊರಗಡಿ ಇಟ್ಟಳು. ಹೊರಡಲು ಅನುವಾದ ಹುಡುಗಿಯನ್ನ ಮತ್ತೆ ಕರೆದವನು, ಅಂದಹಾಗೆ ನಿನ್ನ ಹತ್ರ ತುಂಬ ದಿನದಿಂದ ಕೇಳಬೇಕು ಅಂತಿದ್ದೆ. ನಿನ್ನ ಹೆಸರು ತುಂಬ ವಿಚಿತ್ರವಾಗಿದೆ. ನಿನ್ನ ತರಹಾನೇ ನಿನ್ನ ಅಪ್ಪನಿಗೆ ಬೇರೆ ಯಾವುದೇ ಹೆಸರು ಸಿಕ್ಕಿಲ್ವಂತ? ಕೇಳಿದನು ಪಾರ್ಥ. ಅವಳನ್ನು ಮಾತಿಗಿಳಿಸಿ ಕೆಣಕುವುದು ಅವನಿಗೆ ಬಹಳ ಇಷ್ಟವಾದ ಕೆಲಸವಲ್ಲವೇ? ಹಾಗೆಲ್ಲ ಹೇಳಬೇಡಿ ಮತ್ತೆ. ನಿಮಗೆ ಗೊತ್ತುಂಟಾ, ಭ್ರಮ ಅಂದರೆ ದೇವಿಯ ಹೆಸರು. ನನಗೆ ಹೆಸರು ಇಡಲಿಕ್ಕೆ ಸಹ ಒಂದು ಕಾರಣ ಇತ್ತು. ಹಾಗೆ ನೋಡುವುದಾದರೆ ನನ್ನ ಹೆಸರಿನ ಹಿಂದೆ ಒಂದು ದೊಡ್ಡ ಕಥೆಯೇ ಉಂಟು ಎಂದಳು ತನ್ನ ಕಣ್ಣುಗಳನ್ನು ಪಿಳಿಗುಟ್ಟಿಸುತ್ತಾ. ಹೌದಾ ಎಂದು ಗಲ್ಲದ ಮೇಲೆ ಕೈಯಿಟ್ಟು ಅವಳತ್ತ ಬಾಗಿ ಕುತೂಹಲ ನಟಿಸುತ್ತಾ ಕೇಳಿದವನ ನೇರಕ್ಕೆ ಸಮವಾಗಿ ಕೂತವಳು, ಹೌದು, ಎಂತ ಗೊತ್ತುಂಟಾ, ನನ್ನ ಅಪ್ಪ ಅಮ್ಮನಿಗೆ ಮದುವೆಯಾಗಿ 10 ವರ್ಷ ಆದರೂ ಸಹ ಮಕ್ಕಳೇ ಆಗಿರಲಿಲ್ಲಂತೆ. ಆವಾಗ ಅಮ್ಮ ನಮ್ಮ ಊರಿನ ದೇವಿ ಭ್ರಮರಾಂಬಿಕೆಗೆ ಹರಕೆ ಹೊತ್ತರಂತೆ. ಅದಾದ ಮೇಲೆ ಪವಾಡದ ಹಾಗೆ ನಾನು ಹುಟ್ಟಿದ್ದಂತೆ. ಅದಕ್ಕೆ ನನಗೆ ಆ ದೇವಿ ಹೆಸರನ್ನೇ ಇಟ್ಟಿರುವುದು ಎಂದವಳು ಎದ್ದು ನಿಂತು, ಇನ್ಮುಂದೆ ನನಗೆ ಸ್ವಲ್ಪ ಬೈಯುವುದನ್ನೇ ಕಡಿಮೆ ಮಾಡಿ ಆಯ್ತಾ? ಯಾಕಂದರೆ ನನ್ನ ಹೆಸರಲ್ಲೇ ದೇವರ ಹೆಸರು ಉಂಟು. ಹೇಳಿ ಕೇಳಿ ಹರಕೆಯ ಮಗು ನಾನು. ಆಮೇಲೆ ನಿಮಗೆ ತೊಂದರೆ ಆಗಬಹುದು ಎಂದವಳು ತನ್ನ ಫೈಲ್ಗಳನ್ನು ಎತ್ತಿಕೊಂಡು ಹೊರಟಳು. ಅವಳು ಹೋದತ್ತಲೇ ನಸುನಕ್ಕ ಪಾರ್ಥ ತನ್ನ ಕೆಲಸವನ್ನು ಮುಂದುವರಿಸಿದನು. ರಾತ್ರಿ ತನ್ನ ಕೋಣೆಯೊಳಗೆ ಬಂದ ಹುಡುಗಿಯ ಕಣ್ಣಿಗೆ ಅವನು ಹಿಂದಿನ ರಾತ್ರಿ ಹಿಡಿದು ಗೀಚುತ್ತಿದ್ದ ಪುಸ್ತಕ ಕಣ್ಣಿಗೆ ಬಿದ್ದಿತ್ತು. ಅದರಲ್ಲಿ ಏನಿರಬಹುದು ಎಂದು ಕುತೂಹಲದಿಂದ ಅದನ್ನು ಕೈಗೆತ್ತಿಕೊಳ್ಳಲು ಮುಂದಾದಳು. ಹೇಗೂ ಅವನು ಮಜ್ಜನಕ್ಕೆ ಹೋಗಿದ್ದನಲ್ಲವೇ? ಆದರೆ ಇನ್ನೇನು ಕೈಗೆತ್ತಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅವನು ಒದ್ದೆ ತಲೆ ಒರೆಸುತ್ತಾ ಹೊರಬಂದನು. ತಕ್ಷಣ ಏನೂ ಗೊತ್ತಿಲ್ಲದವರಂತೆ ನಟನೆ ಮಾಡಿದವಳು ಕನ್ನಡಿಯ ಮುಂದೆ ನಿಂತು ಕಿವಿಯೋಲೆಯನ್ನು ಬಿಚ್ಚಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟರೆ ಅವಳನ್ನು ಒಂದು ಬಾರಿ ಪುಸ್ತಕವನ್ನು ದೃಷ್ಟಿ ಬದಲಾಯಿಸಿ ನೋಡಿದವನು ಆ ಪುಸ್ತಕವನ್ನು ಕೈಗೆತ್ತಿಕೊಂಡು ಹೊರಹೋದನು. ಅವನು ಬಾಲ್ಕನಿಯತ್ತ ಹೋಗಿ ಚೇರ್ ಎಳೆದು ಕೂತರೆ ಚಾಪೆ ಹಾಸಿ ಅಡ್ಡಾದ ಹುಡುಗಿ ಅವನ ಮುಂದಿನ ನಡೆಯನ್ನೇ ನಿರೀಕ್ಷಿಸುತ್ತಾ ಇದ್ದಳು. ಆದರೆ ಅವಳು ತನ್ನನ್ನು ನೋಡುತ್ತಿದ್ದಾಳೆ ಎಂಬ ಪರಿವಿಲ್ಲದವನು ತನ್ನ ಮ್ಯೂಸಿಕಲ್ ನೋಟ್ಸ್ ತೆಗೆದು ತುಸು ಹೊತ್ತಿನ ತನಕ ಗೀಚಿದನು. ಗಾಢವಾದ ನಿದ್ದೆಗೆ ಜಾರಿದವಳನ್ನ ಹೊರತೆಗೆದುಕೊಂಡು ಬಂದಿದ್ದು ಹೊರಗಿನಿಂದ ಬರುತ್ತಿದ್ದ ಮಧುರವಾದ ಧ್ವನಿ. ಮೊದಲೇ ಸಂಗೀತದ ಪ್ರೇಮಿ ಅವಳು. ಪುಂಗಿಯ ನಾದಕ್ಕೆ ಹಾವು ತಲೆದೂಗುವಂತೆ ಸಂಗೀತಕ್ಕೆ ತಲೆದೂಗಿ ಬಿಡುತ್ತಾಳೆ. ಸಂಗೀತ ಕಿವಿಗೆ ಬಿದ್ದಾಗ ಅವಳ ಕರ್ಣಗಳು ನೆಟ್ಟಗಾದವು. ಹೊದ್ದುಕೊಂಡಿದ್ದ ಬೆಡ್ಶೀಟ್ನ ಕಿತ್ತೆಸೆದ ಹುಡುಗಿ ಎದ್ದು ಬಾಲ್ಕನಿಗೆ ಬಂದರೆ ಕೈಯಲ್ಲಿ ಗಿಟಾರ್ ಹಿಡಿದು ಹಾಡೊಂದನ್ನು ಗುಣಗುಣಿಸುತ್ತಿದ್ದನು ಪ್ರಣವ್. ಅವಳಿಗೆ ಅಚ್ಚರಿಯ ಜೊತೆಗೆ ಖುಷಿಯೂ ಆಗಿತ್ತು. ಅವನಿಗೆ ಸಂಗೀತದ ಮೇಲೆ ಇಷ್ಟೊಂದು ಒಲವಿದೆ ಎಂದು ಅರಿವಾಗಿದ್ದೇ ಆಗ. ಅಲ್ಲೇ ಬಿದ್ದಿದ್ದ ಮ್ಯೂಸಿಕಲ್ ನೋಟ್ಸ್ನ ಕೂಡ ಅವಳ ಕಣ್ಣಿಗೆ ಬಿದ್ದಿತ್ತು. ಅದನ್ನು ಕೈಗೆತ್ತಿಕೊಂಡವಳಿಗೆ ಸ್ಪಷ್ಟವಾಗಿತ್ತು ಅವನೊಬ್ಬ ತನ್ನಂತೆಯೇ ಸಂಗೀತದ ಆರಾಧಕ ಎಂದು.
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನೀ ಎದೆಯೊಳಗೆ ಸರಿಗಮವು ಎಂಬ ಹಾಡನ್ನು ಹಾಡುತ್ತಿದ್ದನು. ಅವನು ಕಣ್ಣು ಮುಚ್ಚಿ ಭಾವ ತುಂಬಿ ಹಾಡುತ್ತಿದ್ದರೆ ಪುಸ್ತಕವನ್ನು ಕೈಯಲ್ಲಿ ಹಿಡಿದು ಕಣ್ಣು ಮುಚ್ಚಿ ಅವನ ಮಧುರವಾದ ಕಂಠಸಿರಿಯಲ್ಲಿ ತಲ್ಲೀನಳಾದಳು ಹುಡುಗಿ. ಅವನು ತನ್ನ ಹಾಡನ್ನು ಮುಗಿಸಿ ಹಿಂದೆ ತಿರುಗಿದರೆ ಕಣ್ಣು ಮುಚ್ಚಿ ನಿಂತಿದ್ದಳು ಧಾರಿಣಿ. ಅವಳನ್ನು ಕಂಡು ಅವನಿಗೇನೂ ಅನ್ನಿಸಲಿಲ್ಲ. ತಾನು ಹಾಡುಗಾರ ಎಂಬುವುದು ಅವಳಿಗೆ ತಿಳಿಯಿತಲ್ಲ ಎಂಬ ಧೋರಣೆಯೂ ಅವನಲ್ಲಿರಲಿಲ್ಲ. ಅವನು ಅವನಾಗಿಯೇ ಇದ್ದ, ಅದೇ ಬದಲಾಗದ ವ್ಯಕ್ತಿತ್ವ. ಸಂಗೀತದ ಅಲೆಗಳು ನಿಂತಾಗ ಮೆಲ್ಲಗೆ ಕಣ್ಣು ತೆರೆದ ಹುಡುಗಿ ವಾಸ್ತವಕ್ಕೆ ಮರಳಿದಳು. ಅವನ ಹಾಡು ಕಂಠಸಿರಿ ಅವಳಿಗೆ ಬಹುವಾಗಿ ಹಿಡಿಸಿಬಿಟ್ಟಿತ್ತು. ಮುಗುಳು ನಗೆ ಚೆಲ್ಲುತ್ತಾ ನಿಂತಳು. ಅವಳನ್ನು ಕಂಡು ಕಣ್ತೇಲಿಸಿದವನು ತನ್ನ ಗಿಟಾರ್ ಹಿಡಿದುಕೊಂಡು ಅವಳ ಕೈಯಲ್ಲಿದ್ದ ಪುಸ್ತಕವನ್ನು ಕಿತ್ತುಕೊಂಡು ಒಳಗಡೆ ಇಟ್ಟನು. ತಕ್ಷಣ ಅವನ ಹಿಂದೆಯೇ ಹೆಜ್ಜೆ ಹಾಕಿದವಳು ಅವನು ಗಿಟಾರ್ ಬದಿಗಿಟ್ಟು ಮಲಗಲು ಮುಂದಾದಾಗ, ನೀವು ತುಂಬ ಚೆನ್ನಾಗಿ ಹಾಡ್ತೀರಾ, ನಿಮ್ಮ ಧ್ವನಿ ತುಂಬ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ನಾನು ಕೂಡ ನಿಮ್ಮ ಹಾಗೇನೇ ಸಂಗೀತದ ಆರಾಧಕಿ. ಆದರೆ ನಿಮ್ಮಷ್ಟು ಮಧುರವಾದ ಕಂಠ ನನಗಿಲ್ಲ ಎಂದವಳು ಅವನ ಮೇಲೆ ಇರುವ ಅಸಮಾಧಾನ ಎಲ್ಲವನ್ನು ಬದಿಗಿಟ್ಟು ಮುಕ್ತವಾಗಿ ಅವನನ್ನು ಹೊಗಳಿದಳು. ನೀನು ಸಿಂಗರ್, ಜೊತೆಗೆ ತುಂಬ ಚೆನ್ನಾಗಿ ವೀಣೆ ನುಡಿಸ್ತೀಯ ಅನ್ನೋದು ನನಗೆ ಮುಂಚೆನೇ ಗೊತ್ತಿತ್ತು. ಸಂಗೀತ ಕ್ಷೇತ್ರದಲ್ಲಿ ನಾನೀಗಾಗಲೇ ಅಂಬೆಗಾಲು ಇಡ್ತಾ ಇರೋ ಮಗು. ಆದರೆ ನೀನು ಹಾಗಲ್ಲ, ನಿನಗೆ ಈಗಾಗಲೇ ಅದ್ಭುತವಾದ ಧ್ವನಿ ಒಲಿದಿದೆ ಎಂದನು ಅದೇ ಬಿಗುಮಾನದಿಂದ. ಅವನ ಮಾತು ಕೇಳಿ ಆಶ್ಚರ್ಯವಾಯಿತು ಧಾರಿಣಿಗೆ. ತಾನು ಹಾಡುಗಾರ್ತಿ, ವೀಣಾವಾದಕಿ ಎಂಬ ವಿಷಯ ಇವನಿಗೆ ಹೇಗೆ ತಿಳಿಯಿತು? ಇಷ್ಟಕ್ಕೂ ತಾನು ಒಂದು ಬಾರಿಯೂ ಇಲ್ಲಿಗೆ ಬಂದ ನಂತರ ವೀಣೆ ನುಡಿಸಿಲ್ಲ, ತನ್ನ ಜೊತೆ ವೀಣೆಯೂ ಇಲ್ಲ. ಅದ್ಯಾವ ಮಾಯದಲ್ಲಿ ಕಂಡು ಹಿಡಿದ ತಾನು ಒಬ್ಬಳು ಸಂಗೀತಗಾರ್ತಿ ಎಂಬುದನ್ನು? ಅವಳ ಒಳಮನ ಅಚ್ಚರಿಪಟ್ಟುಕೊಂಡಿತು. ನಾನು ಹಾಡುಗಾರ್ತಿ, ವೀಣಾವಾದಕಿ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ಕೇಳಿದಳು ಕುತೂಹಲದಿಂದ. ಅವತ್ತು ರಾತ್ರಿ ಗೆಸ್ಟ್ ಹೌಸ್ನಲ್ಲಿ ಕೇಳಿ ಬರ್ತಾ ಇದ್ದ ಹಾಡು ನೀನೇ ಹಾಡಿದ್ದು ತಾನೆ? ಅದನ್ನು ನಾನು ಕೇಳಿಸ್ಕೊಂಡೆ. ನಿಜ ಹೇಳಬೇಕು ಅಂದರೆ ನಿನ್ನ ಧ್ವನಿಯಲ್ಲಿ ಏನೋ ವಿಶೇಷತೆ ಇದೆ. ನಿನ್ನ ಹಾಡು ನನಗೆ ಅದೇನು ಮೋಡಿ ಮಾಡಿತ್ತು. ಆ ಧ್ವನಿ ಯಾರ್ದು ಅಂತ ಹುಡುಕಿಕೊಂಡು ರಾತ್ರಿ ಗೆಸ್ಟ್ ಹೌಸ್ ಹತ್ರ ಬಂದಿದ್ದೆ. ಆದರೆ ಆ ಧ್ವನಿಯ ಹಿಂದೆ ಇರೋರನ್ನ ಪತ್ತೆ ಹಚ್ಚೋಕೆ ಆಗಲಿಲ್ಲ. ಆದರೆ ಪತ್ತೆ ಹಚ್ಚದೇ ಇರೋಕೆ ನನ್ನ ಮನಸ್ಸು ಬಿಡಲಿಲ್ಲ. ಅಷ್ಟೊಂದು ತಲೆ ಕೆಡಿಸಿತ್ತು ನಿನ್ನ ಧ್ವನಿ. ಅದೇ ಕಾರಣಕ್ಕೆ ನಿನ್ನನ್ನು ಹುಡುಕಿಕೊಂಡು ಮರುದಿವಸ ಬಂದಿದ್ದೆ. ಆದರೆ ನೀನು ನನ್ನನ್ನು ತಪ್ಪಾಗಿ ತಿಳ್ಕೊಂಡು ಕಪಾಳಕ್ಕೆ ಹೊಡೆದು ಬಿಟ್ಟೆ ಎಂದ ಪ್ರಣವ್ ಎಲ್ಲ ವಿಷಯವನ್ನು ಅವಳ ಮುಂದೆ ತೆರೆದಿಟ್ಟನು.
ಸತ್ಯದ ಅನಾವರಣ ಆಗುತ್ತಲೇ ಅವಳಿಗೆ ತನ್ನ ದುಡುಕಿನ ಮೇಲೆ ನಾಚಿಕೆ ಉಂಟಾಯಿತು. ಕ್ಷಮಿಸಿ, ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡು ನಿಮ್ಮ ಮೇಲೆ ಕೈ ಮಾಡಿಬಿಟ್ಟೆ ಎಂದವಳು, ಆದರೆ ಒಂದಂತೂ ಸತ್ಯ, ನಿಮಗೆ ಸಂಗೀತ ಕ್ಷೇತ್ರದಲ್ಲಿ ತುಂಬ ಒಳ್ಳೆ ಭವಿಷ್ಯ ಇದೆ ಎಂದಳು. ಅವನತ್ತ ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂತು. ಅವನೇನೂ ಪ್ರತಿಕ್ರಿಯಿಸಲಿಲ್ಲ. ಮೌನವಾಗಿ ಹಾಸಿಗೆ ವಿರಿಸಿದನು. ಅವನ ಈ ಮೌನ, ಬದಲಾಗದ ಭಾವನೆ, ವಿಚಿತ್ರ ಸ್ವಭಾವ ಪ್ರತಿ ಬಾರಿಯೂ ಅವಳಲ್ಲಿ ಕುತೂಹಲವನ್ನು ಹುಟ್ಟಿಸುತ್ತಿತ್ತು. ಅವಳ ಕಣ್ಣಿಗೆ ಅವನು ನಿಗೂಢ ಮನುಷ್ಯನಂತೆ ಕಂಡ. ಅವನಲ್ಲಿ ಸಂಗೀತದ ಅಭಿರುಚಿಯನ್ನು ಕಂಡ ಮೇಲೆ ಅವನ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇಮ್ಮಡಿಯಾಯಿತು. ಅದಕ್ಕಿಂತ ಮುಂಚೆ ಅವನು ತನ್ನನ್ನು ಯಾವ ಕಾರಣಕ್ಕೆ ಮದುವೆಯಾದ ಎಂಬುದನ್ನು ಅವಳು ತಿಳಿದುಕೊಳ್ಳಬೇಕಿತ್ತು. ನಿಮ್ಮಲ್ಲಿ ಒಂದು ಮಾತು ಕೇಳಲಾ? ನೀವು ನನ್ನನ್ನು ಮದುವೆ ಆಗೋಕೆ ಒಪ್ಪಿಕೊಂಡ ಕಾರಣ ಏನು? ಕೇಳಿದಳು. ಹಾಸಿಗೆಯ ಮೇಲೆ ಅಂಗಾತವಾಗಿ ಮಲಗಿದ್ದವನು ಅವಳತ್ತ ದೃಷ್ಟಿ ಹರಿಸಿದನು. ಅದಕ್ಕಿಂತ ಮುಂಚೆ ನೀನ್ಯಾಕೆ ನನ್ನನ್ನು ಮದುವೆ ಆಗೋಕೆ ಒಪ್ಪಿಕೊಂಡೆ ಅಂತ ಹೇಳ್ತೀಯಾ? ಕೇಳಿದ. ಅಪ್ಪನ ಖುಷಿಗೋಸ್ಕರ, ನಿಮ್ಮ ತಂದೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಎಂದಳು ಭಾರವಾದ ಧ್ವನಿಯಲ್ಲಿ. ನಾನು ಕೂಡ ಇದೇ ಕಾರಣಕ್ಕೆ ಒಪ್ಪಿಕೊಂಡಿದ್ದು ಎಂದವನೇ ಮುಸುಕೆಳೆದುಕೊಂಡರೆ ಧಾರಿಣಿಯ ಕಣ್ಣ ಮುಂದೆ ಸ್ಪಷ್ಟ ಚಿತ್ರಣ ಮೂಡಿತ್ತು. ಅಂದರೆ ಇಲ್ಲಿ ಇಬ್ಬರಿಗೂ ಅನ್ಯಾಯವಾಗಿದೆ. ಆದರೆ ಈ ಅನ್ಯಾಯದ ಹಿಂದಿನ ರೂವಾರಿ ಯಾರು? ಅವರೇ, ಡಾಕ್ಟರ್ ಶ್ಯಾಮ್. ಅವಳ ಅಂತರ್ಮನ ನುಡಿದಾಗ ಅವಳ ಒಡಲಲ್ಲಿ ಆರಿದ್ದ ಅಗ್ನಿಯ ತೊರೆಯ ಕೆಂಡಗಳು ಭುಗಿಲೆದ್ದವು. ಅದೇನನ್ನೋ ತೀರ್ಮಾನಿಸಿದ ಹುಡುಗಿ ದೀಪ ಆರಿಸಿದಳು. ಮುಂದುವರಿಯುವುದು. ನೀನೀಗ ನನ್ನನ್ನು ಪ್ರೀತಿಸ್ತೀಯೋ ಇಲ್ವೋ? ಕೇಳಿದಳು. ಇಲ್ಲ, ಇಲ್ಲ, ಇಲ್ಲ ಎಂದೊಸರಿ ಅವನು ಮುಂದೆ ತಿರುಗುವಷ್ಟರಲ್ಲಿ ಬಹುದೊಡ್ಡ ಅನಾಹುತವೇ ನಡೆದು ಹೋಗಿತ್ತು.